ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಯಾಗ್ ಪಟ್ಟಣದ ಮಹಾಕುಂಭಮೇಳದಲ್ಲಿ 5 ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಆಗಲಿ ಸಿಎಂ ಅಭಿಮಾನಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಗದಗ ಜಿಲ್ಲೆಯ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಯುವಕ ಶಿವಕುಮಾರ್ ರಾಮಪ್ಪ ಯತ್ನಟ್ಟಿ ಇವರು ದೇವರ ಮೊರೆ ಹೋಗಿರುವಂತಹ ವಿಡಿಯೋ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಯುವಕನ ಬಯಕೆ 5 ವರ್ಷ ಸಿಎಂ ಸಿದ್ದರಾಮಯ್ಯನವರೇ 5 ವರ್ಷದವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ ಅಂತ ಉತ್ತರ ಪ್ರದೇಶ ರಾಜ್ಯದಲ್ಲಿ ಪ್ರಯಾಗ್ ಪಟ್ಟಣದ ತ್ರಿವೇಣಿ ಸಂಗಮದ ನದಿಯಲ್ಲಿ ಶಿವಕುಮಾರ್ ರಾಮಪ್ಪ ಯತ್ನಟ್ಟಿ ಸಿಎಂನ ಭಾವಚಿತ್ರವನ್ನ ಹಿಡಿದು ನದಿಯಲ್ಲಿ ಸ್ನಾನ ಮಾಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಹೌದು, ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಸಿಎಂ ಅಭಿಮಾನಿ ರಾಮಪ್ಪ ಯತ್ನಟ್ಟಿ ಇವರು ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಕುರಿತು ಪಕ್ಷದಲ್ಲಿ ಗುಸುಗುಸು ಶಬ್ದ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಯುವಕ ದೇವರ ಮೊರೆ ಹೋಗಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ನಮ್ಮ ಸಿದ್ದರಾಮಯ್ಯ ಅಭಿಮಾನಿಯಾಗಿ 5 ವರ್ಷ ಪೂರ್ಣಗೊಳಿಸಲಿ ಅಂತೇಳಿ ನಾನು ವಿಶೇಷ ಪೂಜೆ ಮಾಡಿ ಈ ಗಂಗಾ ನದಿಗೆ ಬಿಡ್ತೀನಿ. ಅವರು 100 ಶಕ್ತಿ ಕೊಳ್ಳಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ತಿಮ್ಮಾಪುರ ಗ್ರಾಮದ ಗದಗ ಡಿಸ್ಟಿಕ್ ನೂರಾರು ಅಭಿಮಾನಿ ಜನಸಂಖ್ಯೆ ಸೇರಿದ 3 ಸಲ ಸಿದ್ದರಾಮಯ್ಯ ಅವರು ನಮ್ಮ ಗ್ರಾಮಕ್ಕೆ ಬಂದಕ್ಕೆ ಅದು ಒಂದು ವಿಶೇಷ. ನಾನು ಅಭಿಮಾನಿಯಾಗಿ ಈ ಕಾಶಿ ವಿಶ್ವನಾಥದಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸ್ತೇನೆ. 105 ವರ್ಷ ಅವರೇ ಸೇಮ್ ಆಗಲಿ ಅಂತ ನನ್ನ ಆಸೆ.
बन रहा वीडियो बन रहा। कौन है भाई फोटो में? बस बस हो गया। कौन है फोटो में वो? हाँ?
ತಿಮ್ಮಾಪುರದ ಗದಗ ಡಿಸ್ಟಿಕ್ ತಿಮ್ಮಾಪುರ ಗ್ರಾಮದಿಂದ ಉದಯ್ ಕುಮಾರ್ ಶಿವಕುಮಾರ್ ಯತ್ನಟ್ಟಿ ಅವರಿಂದ ನೂರಾರು ಅಭಿಮಾನಿ ತಿಮ್ಮಾಪುರ ಗ್ರಾಮದಲ್ಲಿರುವ ಸಿದ್ದರಾಮಯ್ಯವರಿಗೆ ಅಭಿನಂದನೆ ತಿಳಿಸೋಕ್ಕೆ ಈ ಕಾಶಿ ವಿಶ್ವನಾಥಗೆ ಬಂದು ಗಂಗಾ ನದಿಗೆ ವಿಶೇಷ ಪೂಜೆಯನ್ನು ಮಾಡುತ್ತೇವೆ ಅಂತೇಳಿ ನಾವು ಇದರಲ್ಲಿ ವಿಡಿಯೋದಲ್ಲಿ ಹೇಳ್ತೇವೆ.
ಹೇಳ್ರಿ ಸರ್.